ನಾನು ತುಂಬ ವರ್ಷದಿಂದ ಹೊರಗಿನ ದೇಶದಲ್ಲಿ ಕೆಲಸ ಮಾಡ್ತೇನೆ. ಆ ಟೈಮಲ್ಲಿ ಸ್ವಲ್ಪ ಒಂದು ಇಲ್ಲಿ ಜಾಗವನ್ನು ತೆಗೆದುಕೊಂಡಿದ್ದೆ. ಈ ಜಾಗ ಒಂದು ಗುಡ್ಡೆ ಪ್ರದೇಶ, ಇದರಲ್ಲಿ ಖಾಲಿ ದನಕರುಗಳನ್ನು ಮೇಯಿಸುವ ಅಂಥ ಜಾಗ ಇದು. ಆ ಜಾಗವನ್ನು ನಾನು ಆ ಟೈಮಿಗೆ ಪರ್ಚೇಸ್ ಮಾಡಿ ಇಟ್ಟಿದ್ದೆ. ಅದರಲ್ಲಿ ಸ್ವಲ್ಪ ಆ ಸೈಡ್ನಲ್ಲಿ ರಬ್ಬರ್ ಹಾಕಿದ್ದೇನೆ. ಒಂದು ಎಂಟು ಎಕರೆ ಜಾಗ ಉಂಟು ಇದರಲ್ಲಿ. ಅದರಲ್ಲಿ ಸಾಧಾರಣ ನಾಲ್ಕೂವರೆ ನಾನು ನಾಲ್ಕೂವರೆ ಇದು ರಬ್ಬರ್ ಮಾಡಿದ್ದೆ ಮೊದಲು. ಮತ್ತೊಂದು ಮೂರುವರೆ ಎಕರೆ ನನ್ನ ಹತ್ರ ಜಾಗ ಇತ್ತು. ಮತ್ತು ನಮ್ಮ ಮಿಸಸ್ ಸಮ ಒಂದು ಮೂರು ವರ್ಷದ ಮೊದಲು ನಮಗೆ ಅವರು ದೇಹಾಂತವಾಯಿತು. ಅವರ ಹೆಲ್ತ್ ಸರಿ ಇರಲಿಲ್ಲ. ಅವರ ಹಿಂದೆ ತುಂಬ ಕಷ್ಟಪಟ್ಟೆ. ಅವರು ಏನು ಅವರ ಹೆಸರಿನಲ್ಲಿ ಈ ಲೂಯಿಸಾ ಫಾರ್ಮ್ ಅಂತ ನಾನು ಮಾಡಿದ್ದೇನೆ. ಇಲ್ಲಿ ಇಲ್ಲಿಂದ ಸ್ಟಾರ್ಟ್ ಮಾಡಿ ಈಗ ಅವರು ತೀರಿ ಹೋದ ನಂತರ ಇದನ್ನು ಮೂರು ವರ್ಷದಿಂದ ನಾನು ಈಗ ಕಟ್ ಮಾಡಿ ಇದಕ್ಕೆ ಎರಡೂವರೆ ವರ್ಷ ಆಯಿತು ಈ ಗಿಡಗಳಿಗೆ ಎಲ್ಲ ಆಯುಷ್ಯ ಇದರದ್ದು ಈಗ ಫಲ ಕೊಡುತ್ತಾ ಇದೆ ನನಗೆ. ಈಗ ಇದು ಲುವಿಸಾ ಫಾರ್ಮ್ ಅಂತ. ಬನ್ನಿ ಸರ್. ಇಲ್ಲಿ ಆ್ಯಕ್ಚುಲಿ ನಾನು ಇಲ್ಲಿ ಎರಡು ಸಂಪಿಗೆ ಮರಗಳನ್ನು ಹಾಕಿದ್ದೇನೆ, ಎರಡು ಆ ಕಡೆಯಿಂದ ಈ ಕಡೆ ಒಂದು. ಒಳಗೆ ಬರುವಾಗ ಎಲ್ರಿಗೂ ಒಂದು ಪರಿಮಳ, ಇದರದ್ದು ತೋಟದ್ದು ಒಂದು ಪರಿಮಳವನ್ನು ಕೊಡ್ತೇವೆ ಇದರಲ್ಲಿ. ಹಾಗೆ ಇಲ್ಲಿ ತೆಂಗಿನ ಸಸಿಗಳನ್ನು ಹಾಕಿದ್ದೇನೆ. ಬೇರೆ ಬೇರೆ ವೆರೈಟಿ ಉಂಟು ಇದರಲ್ಲಿ, ಅದರಲ್ಲಿ ಹಾಕಿದ್ದು. ಇದು ನಮಗೆ ಇದು ಪ್ಯಾಷನ್ ಫ್ರೂಟ್ ಅಂತ. ಈ ಫ್ರೂಟ್ ಇದರಲ್ಲಿ ತುಂಬ ಆಗಿತ್ತು, ಈಗ ಸ್ವಲ್ಪ ಕಮ್ಮಿ ಆಗಿದೆ. ಇದು ಹಣ್ಣಾಗಿ ಹೋಯ್ತೆಲ್ಲ, ಅಲ್ಲಿ ಕೆಳ ತನಕ ಕೆಳಗೆ ತನಕ ಉಂಟು. ಮತ್ತು ಅದು ಕ ಕರಿಮೆಣಸು, ಇದು ನಮ್ಮ ಮೆಣಸು ಯೂಸ್ ಮಾಡ್ತಾರಲ್ಲ, ಅದು ಮೆಣಸಿದ ಗಿಡ. ಅದಕ್ಕೆ ಇಲ್ಲಿ ಕೂಡ ಫುಲ್ ಬೌಂಡ್ರಿಗೆ ಹಾಕಿದ್ದೇನೆ ಅದನ್ನು, ಇನ್ನು ಬರ್ಬೋದು. ಮತ್ತು ಈ ಈ ಸಲ ಇದು ಇಲ್ಲಿ ಒಂದು ಇದು ಎಂತ ಹೇಳ್ತಾರೆ, ಕೊಕ್ಕಂ, ಅದರದ್ದು ಗಿಡ ಇದು ಒಂದು. ಅದು ನಾನು ಪೂನಾದ ವೆರೈಟಿ ಅಂತ ಹೇಳ್ತಾರೆ. ಅದೊಂದು ಸ್ಪೆಷಲ್ ಹಾಕಿದ್ದೇನೆ, ಒಂದು ಅದು ಹತ್ತು ಐದಾರು ಗಿಡ ಉಂಟು ಇಲ್ಲಿ. ಈ ಸಲ ನೆಕ್ಸ್ಟ್ ಎಲ್ಲ ಹೂ ಹೋಗ್ಲಿಕ್ಕೆ ಸಾಧ್ಯ ಉಂಟು ಇದರಲ್ಲಿ. ದೊಡ್ಡ ದೊಡ್ಡದು ಕಾಯಿ ಆಗ್ತದೆ ಇದರಲ್ಲಿ, ಸಣ್ಣದಲ್ಲ, ಇದರ ವೆರೈಟಿ ಉಂಟು ಸ್ಪೆಷಲ್. ಮತ್ತು ಇದು ಆಲ್ ಸ್ಪೈಸ್ ಅಂತ ಗಿಡ, ಅದೊಂದು ಗಿಡ ಉಂಟಲ್ಲ ಆಲ್ ಸ್ಪೈಸ್ ಅಂತ, ಅದು ವಿಜಯ ಇದಕ್ಕೆ ತಿಂಡಿಗೆ ಎಲ್ಲ ಹಾಕ್ತಾರೆ.